ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಮನ್ವಂತರದ ವರ್ಣನೆಯನ್ನು ಮಾಡುವ, ಅಂದರೆ ಇತರ ಕೆಲವು ಮನ್ವಂತರಗಳಲ್ಲಿ ನಡೆದ ಕಥೆಯನ್ನು ವರ್ಣನೆ ಮಾಡುವ ಇಪ್ಪತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಆರು ಮನ್ವಂತರಗಳನ್ನು ವರ್ಣಿಸಿದ ಶುಕಮುನೀಂದ್ರನು ಪರೀಕ್ಷಿದ್ರಾಜನಿಗೆ ಉಳಿದ ಮನ್ವಂತರಗಳನ್ನು ಹೇಳಿದನು. ಏಳನೆಯ ಮನ್ವಂತರವು ಸೂರ್ಯನ ಮಗನಾದ ವೈವಸ್ವತನದು. ಅದೇ ಈಗ ನಡೆಯುತ್ತಿರುವುದು. ಈ ಮನ್ವಂತರದಲ್ಲಿ ಕಶ್ಯಪನಿಂದ ಅದಿತಿ ದೇವಿಯಲ್ಲಿ ಭಗವಂತನು ವಾಮನನಾಗಿ ಅವತಾರ ಮಾಡಿದನು. ಮುಂದಿನ ಮನ್ವಂತರಗಳನ್ನು ಕೇಳು. ಸೂರ್ಯನಿಂದ ಛಾಯಾದೇವಿಯಲ್ಲಿ ಹುಟ್ಟಿದ ಸಾವರ್ಣಿಯು ಎಂಟನೆಯ ಮನುವು. ವರುಣ ಪುತ್ರನಾದ ದಕ್ಷ ಸಾವರ್ಣಿಯು ಒಂಬತ್ತನೆಯ ಮನುವು. ಮಹಾತ್ಮನಾದ ಬ್ರಹ್ಮ ಸಾವರ್ಣಿಯು ಹತ್ತನೆಯ ಮನುವು. ಮಹಾನುಭಾವನಾದ ಧರ್ಮ ಸಾವರ್ಣಿಯು ಹನ್ನೊಂದನೆಯ ಮನುವು. ಭದ್ರ ಸಾವರ್ಣಿಯು ಹದಿಮೂರನೆಯ ಮನುವು. ಹೀಗೆ ಈವರೆಗೆ ಕಳೆದು ಹೋದ ಮನ್ವಂತರಗಳು ಆರು, ಈಗ ನಡೆಯುತ್ತಿರುವುದೊಂದು, ಮುಂದೆ ಬರತಕ್ಕವು ಏಳು, ಒಟ್ಟು ಮನ್ವಂತರಗಳು ಹದಿನಾಲ್ಕು. ಈ ಹದಿನಾಲ್ಕು ಮನ್ವಂತರಗಳಾಗುವ ವೇಳೆಗೆ ಯುಗಗಳು ಒಂದು ಸಾವಿರ ಬಾರಿ ಮರಳಿರುವವು. ಹೀಗೆ ಒಂದು ಸಾವಿರ ಯುಗಗಳ ಕಾಲಕ್ಕೆ ಕಲ್ಪವೆಂದು ಹೆಸರು. ಪ್ರತಿ ಮನ್ವಂತರದಲ್ಲಿಯೂ ಮನು, ಮನುಪುತ್ರರು, ಸಪ್ತರ್ಷಿಗಳು, ಇಂದ್ರ, ದೇವತೆಗಳು, ಭಗವಂತನ ಅವತಾರ ಎಂಬ ಆರು ಆರೂವರೆ ಆರು ಜನರು ಅಧಿಕಾರಿಗಳು. ಇವರು ಮನ್ವಂತರ ಮನ್ವಂತರಕ್ಕೂ ಬೇರೆ ಬೇರೆಯಾಗುವರು. ಮನು ಮೊದಲಾದ ಐವರು ಭಗವದವತಾರದ ಭಗವದವತಾರನ ಆಜ್ಞೆಯಂತೆ ನಡೆಯುವರು. ಕೃತ, ತ್ರೇತ, ದ್ವಾಪರ, ಕಲಿ ಎಂಬ ನಾಲ್ಕು ಯುಗವು ಮುಗಿದಾಗ ಯುಗ ಪ್ರಳಯವಾಗುವುದು. ಆಗ ವೇದಗಳು ಮರೆಯಾಗುವವು. ಆಗ ಸಪ್ತರ್ಷಿಗಳು ತೀವ್ರವಾದ ತಪಸ್ಸು ಮಾಡಿ ಅವನ್ನು ಮತ್ತೆ ಹೊರಕ್ಕೆ ತರುವರು. ಇದು ಋಷಿಗಳು ಮಾಡುವ ಕಾರ್ಯವು. ಮನುವು ತನ್ನ ಆಳ್ವಿಕೆಗೆ ಒಳಗಾದ ಭೂಮಂಡಲದಲ್ಲಿ ಸನಾತನವಾದ ಧರ್ಮವನ್ನು ಸ್ಥಾಪಿಸುವನು. ಇದು ಆತನ ಕಾರ್ಯವು. ಹಾಗೆ ಆತನು ಸ್ಥಾಪಿಸಿದ ಧರ್ಮವು ಹೆಚ್ಚು ಕಡಿಮೆಯಾಗದಂತೆ ಕಾಪಾಡಿಕೊಂಡು ಹೋಗುವುದು ಮನುಪುತ್ರರು ಮಾಡುವ ಕಾರ್ಯವು. ನಡೆಯುವ ಯಜ್ಞ ಯಜ್ಞ ಯಾಗಗಳಲ್ಲಿ ಹವಿರ್ಭಾಗಗಳನ್ನು ಗ್ರಹಿಸಿ ಲೋಕವನ್ನು ಕಾಪಾಡುವುದು ದೇವತೆಗಳ ಕಾರ್ಯವು. ಮೂರು ಲೋಕಗಳಿಗೂ ಅಧಿಪತಿಯಾಗಿದ್ದುಕೊಂಡು ಕಾಲಕಾಲಕ್ಕೆ ಮಳೆಗರೆಯುತ್ತಾ ಲೋಕವನ್ನು ಕಾಪಾಡಿಕೊಂಡು ಹೋಗುವುದು ಇಂದ್ರನ ಕಾರ್ಯವು. ಯುಗ ಯುಗಕ್ಕೆ ಅನುಸಾರವಾಗಿ ಜ್ಞಾನವನ್ನು ಉಪದೇಶ ಮಾಡುವುದು ಭಗವಂತನ ಅವತಾರವಾಗಿ ಹುಟ್ಟಿದ ಪುರುಷನು ಮಾಡುವ ಕಾರ್ಯವು.
ಭಗವಂತನು ಬ್ರಹ್ಮ, ಮರೀಚಿ ಮೊದಲಾದವರ ರೂಪದಿಂದ ಸೃಷ್ಟಿಸುವನು. ಇಂದ್ರಾದಿ ರೂಪದಿಂದ ತಪ್ಪಿದವರನ್ನು ಶಿಕ್ಷಿಸುವನು. ಕಾಲರೂಪನಾಗಿ ಎಲ್ಲವನ್ನೂ ಮುಗಿಸುವನು. ಇಂತಹ ಭಗವಂತನು ನಾಮರೂಪಗಳೆಂಬ ಮಾಯೆಗೆ ಸಿಕ್ಕಿದವರಿಗೆ ದೊರಕುವುದಿಲ್ಲ. ಇಲ್ಲಿಗೆ ಇಪ್ಪತ್ತ ಆರನೆಯ ಅಧ್ಯಾಯವು ಮುಕ್ತಾಯವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.